ಆರಾಧನಾ ಚಾನಲ್ಗೆ ಸ್ವಾಗತ. ಇವತ್ತು ಬಸ್ಸಾರು ಯಾವ ರೀತಿ ಮಾಡೋದಂತ ನೋಡೋಣ. ಒಂದು ಕಟ್ಟು ಸಬ್ಬಕ್ಕಿ ಸೊಪ್ಪನ್ನ ತೊಗೊಂಡಿದ್ದೀನಿ, ಮತ್ತು ಒಂದು ಕಟ್ಟು ದಂಟಿನ ಸೊಪ್ಪನ್ನ ತೊಗೊಂಡಿದ್ದೀನಿ, ಮತ್ತು ತುಗರಿಕಾಳು ಹೆಸ್ರು ಕಾಳು ಎರಡನ್ನೂ ಮಿಕ್ಸ್ ಮಾಡಿ ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ಇದನ್ನು ಯಾವ ರೀತಿ ಮಾಡೋದಂತ ನೋಡೋಣ. ಪಾತ್ರೆ ಇಟ್ಟಿದ್ದೀನಿ. ಇದಕ್ಕೆ ತೊಳೆದಿಟ್ಕೊಂಡಿರುವಂತಹ ಬೇಳೆನ ಹಾಕ್ತಾಯಿದ್ದೀನಿ. ಇದು ಒಂದು 15 ನಿಮಿಷ ಬೇಯಬೇಕು. ಅದಕ್ಕೆ ಸೊಪ್ಪನ್ನು ಕಟ್ ನೋಡಿ ಫ್ರೆಂಡ್ಸ್, ಬೇಳೆ ಅರ್ಧ ಬರ್ಧ ಬೆಂದಿದೆ. ಇದು ಅರ್ಧ ಬರ್ಧ ಬೆಂದಿರಬೇಕು ಬೇಳೆ. ಇವಾಗ ಸೊಪ್ಪನ್ನು ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊಪ್ಪನ್ನು ಹಾಕೋಣ. ಸೊಪ್ಪನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ಇವಾಗಲೇ ಉಪ್ಪನ್ನು ಸೇರಿಸಿ ಇದೇನು ಒಂದು 10 ನಿಮಿಷಕ್ಕೆಲ್ಲ ಬೆಂದ್ಬಿಡುತ್ತೆ. ಒಂದೇ ಸರಿ ಕುಕ್ಕರಲ್ಲಿ ಮುಚ್ಚಿಡಬಾರ್ದು, ಯಾಕಂದರೆ ಸೊಪ್ಪು ಎಲ್ಲ ಮತ್ತೆ ಅದು ಕೈ ಸಿಗಲ್ಲ. ಮತ್ತೆ ಒಂದು 10 ನಿಮಿಷ ಬೇಯೋದಕ್ಕೆ ಇಡೋಣ. ಇಂಗ್ರೀಡಿಯೆಂಟ್ಸು 2 ದಪ್ಪ ಈರುಳ್ಳಿನ ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಒಂದು 10, ಕೊತ್ತಂಬರಿ ಸೊಪ್ಪು ಒಂದು ಟೊಮೊಟೊ, ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, ಬೆಳ್ಳುಳ್ಳಿ ಒಂದೆರಡು ಗೆಡ್ಡೆ, ತೆಂಗಿನಕಾಯಿ, ಮತ್ತು ಜೀರಿಗೆ ಮೆಣಸು 1 ಸ್ಪೂನು, ಜೀರಿಗೆ 1 ಸ್ಪೂನು, ಮೆಂತ್ಯ 1 ಸ್ಪೂನು, ಸಾಸಿವೆ 1 ಸ್ಪೂನು, ಮತ್ತು ಕಾಳನ್ನು ಬೇಯಿಸ್ಕೊಂಡಿದ್ದೀವಲ್ಲ ಅದು ಒಂದು ಸೌಟು ತೊಗೋಬೇಕು. ಇದು ಎಲ್ಲನೂ ಎಣ್ಣೆಯಲ್ಲಿ ಡ್ರೈ ಮಾಡ್ಕೋಬೇಕು. ಒಂದು ಪಾತ್ರೆ ಇಟ್ಬಿಟ್ಟು ಆಯಿಲ್ನ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಈರುಳ್ಳಿನ ಹಾಕಿ ಮತ್ತು ಬೆಳ್ಳುಳ್ಳಿ, ಇದು ಎಲ್ಲನೂ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಮತ್ತು ಜೀರಿಗೆ, ಮೆಣಸು, ಮೆಂತ್ಯ ಈ ನಾಲ್ಕನ್ನು ಅದನ್ನು ಎಣ್ಣೆಯಲ್ಲಿ ಡ್ರೈ ಮಾಡ್ಕೊಳ್ಳಿ. ಮತ್ತು ಮೆಣಸಿನ್ಕಾಯಿ, ಇದು ಎಲ್ಲನೂ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಅದು ಕೆಂಪಾಳ ಹಾಕಬೇಕು. ಟೊಮೊಟೊನ ಹಾಕ್ತಾಯಿದ್ದೀನಿ. ಮತ್ತು ಇದು ಹುಣಸೆಹಣ್ಣ ನೀರಲ್ಲಿ ನೆನೆಸಿಟ್ಕೋಬೇಕಿದು ರುಬ್ಬುವಾಗ ಹಾಕೋದಕ್ಕೆ. ಇದೆಲ್ಲನೂ ಎಣ್ಣೆಯಲ್ಲಿ ಬಾಡಿಸ್ಕೊಂಡಿದ್ದೀನಿ. ಇದೆಲ್ಲ ರುಬ್ಕೊಳ್ಳೋಣ. ನೋಡಿ, ಅದೆಲ್ಲ ರುಬ್ಬಿ ಆಗಿದೆ. ಇವಾಗೇ ಒಗ್ಗರಣೆ ಹಾಕ್ಬಾರ್ದು, ಲಾಸ್ಟಲ್ಲಿ ಹಾಕಬೇಕು ಒಗ್ಗರಣೆ, ಯಾಕಂದರೆ ಫ್ಲೇವರ್ ಹೊರಟೋಗುತ್ತೆ. ಅದಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಸಾಂಬಾರನ್ನ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಇದು ಕುದಿಬೇಕು.
ಒಂದು ಬಾಣಲಿನ ಇಟ್ಟಿದ್ದೀನಿ. ಇದಕ್ಕೆ ಆಯಿಲ್ ಹಾಕಿ ಮತ್ತು ಒಂದು ಟೀ ಸ್ಪೂನು ಸಾಸಿವೆನ ಹಾಕಿ ಇದು ಚಿಟ್ಲಬೇಕು. ಅದಕ್ಕೆ ಈರುಳ್ಳಿನ ಹಾಕಿ, ಈರುಳ್ಳಿ ಮತ್ತು ಕರಿಬೇವು. ಕರಿಬೇವು ಯಾಕಂದರೆ ಲಾಸ್ಟಲ್ಲಿ ಹಾಕಬೇಕು, ಅದು ಫ್ಲೇವರ್ ಹೊರಟೋಗುತ್ತೆ. ಇವಾಗ ನೋಡಿ, ಸಾಂಬಾರು ಕುದೀತಾ ಇದೆ. ಒಗ್ಗರಣೆ ಹಾಕಿದ ತಕ್ಷಣ ಸಾಂಬಾರನ್ನ ತೆಗೆದು ಸಾಂಬಾರನ್ನ ಕ್ಲೋಸ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ ಫ್ಲೇವರು. ಇವಾಗ ಪಲ್ಯಗೆ ಯಾವ ರೀತಿ ಒಗ್ಗರಣೆ ಮಾಡೋದಂತ ನೋಡೋಣ. ಇದಕ್ಕೆ ಆಯಿಲನ್ನು ಹಾಕಿ ಒಂದು ಬಾಣಲಿ ಇಟ್ಟಿದ್ದೀನಿ. ಇದಕ್ಕೆ 1 ಟೇಬಲ್ ಸ್ಪೂನು ಸಾಸಿವೆ, ಇದು ಚಿಟ್ಲಬೇಕು. ಮತ್ತು ಇದಕ್ಕೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಮತ್ತು ಇದನ್ನು ಫ್ರೈ ಮಾಡ್ಕೊಳ್ಳಿ. ಮತ್ತು ಸೊಪ್ಪನ್ನ ಬೇಯಿಸ್ಬಿಟ್ಟು ಇದು ಒಂದು ಸ್ವಲ್ಪ ಕೆಂಪಾಳ ಹಾಕಬೇಕು. ಇದಕ್ಕೆ ಕಾಯಿ ತುರಿನ ಇವಾಗೇ ಸೇರಿಸಿ, ಯಾಕಂದರೆ ಅಳಸೋಗಲ್ಲ ಇದು ಕಾಯಿ. ಒಂದು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿ. ಮತ್ತು ಇದಕ್ಕೆ ಬೇಯಿಸ್ಬಿಟ್ಟು ಬಸ್ದಿಟ್ಕೊಂಡಿರೋಂಥ ಪಲ್ಯನ ಹಾಕ್ತಾಯಿದ್ದೀನಿ. ಇದು ಎಣ್ಣೆಲಿ ತುಂಬಾ ಸ್ವಲ್ಪ ಹೊತ್ತು ಈ ಥರ ಇದು ಮಾಡಿ. ಮುದ್ದೆ ಬಸ್ಸಾರು ಪಲ್ಯ ರೆಡಿಯಾಗಿದೆ. ಮುದ್ದೆ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you for watching.